ನಮಸ್ತೆ ಫ್ರೆಂಡ್ಸ್, ನಂದಿ ಬ್ಲಾಗ್ಸ್ಗೆ ಸ್ವಾಗತ ಸುಸ್ವಾಗತ. ತುಳಸಿ ಹಬ್ಬ ಹಾಗೂ ತುಳಸಿ ವಿವಾಹ ಯಾವಾಗ, ಯಾವ ದಿನ ಬಂದಿದೆ, ನವೆಂಬರ್ 2ನೇ ತಾರೀಕು ಮಾಡಬೇಕಾ ಅಥವಾ ನವೆಂಬರ್ 3ನೇ ತಾರೀಕು ಮಾಡಬೇಕಾ, ಹಾಗೆ ಇದನ್ನು ತುಳಸಿ ಹಬ್ಬನ ನಾವು ಯಾಕೆ ಆಚರಿಸಬೇಕು ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಖಂಡಿತವಾಗ್ಲೂ ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಿಂದೂ ಪುರಾಣಗಳಲ್ಲಿ ಹಬ್ಬಗಳಿಗೆ ಬಹಳ ಮುಖ್ಯ ಪ್ರಾಮುಖ್ಯತೆ ನೀಡಲಾಗುತ್ತದೆ. ಅದರಲ್ಲೂ ವಿಶೇಷವಾಗಿ ಪುರಾಣಗಳಲ್ಲಿ ಉಲ್ಲೇಖವಿರುವಂತಹ ಹಬ್ಬಗಳನ್ನು ಎಲ್ಲರೂ ಮಾಡುತ್ತಾರೆ. ಹಾಗೆ ಅವುಗಳಿಗೆ ಅಷ್ಟೇ ಮುಖ್ಯ ಸ್ಥಾನ ನೀಡಲಾಗುತ್ತದೆ. ಈ ನವರಾತ್ರಿ ಹಾಗೆ ದಸರಾ ಸಮಯದಲ್ಲಿ ಆಚರಿಸುವ ಹಿಂದೂ ಕೆಲವೊಂದು ಆಚರಣೆಗಳು ಬಹಳ ಮುಖ್ಯ ಎನಿಸಲಿದೆ. ಹಾಗೆ ದಸರಾದಲ್ಲಿ ಬರುವ ತುಳಸಿ ವಿವಾಹ ಕೂಡ ಬಹಳ ಮುಖ್ಯ ಹಬ್ಬ ಎಂದು ಪರಿಗಣಿಸಲಾಗಿದೆ. ಹಿಂದೂ ಧರ್ಮದಲ್ಲಿ ತುಳಸಿ ವಿವಾಹಕ್ಕೆ ವಿಶೇಷ ಮಹತ್ವವಿದೆ. ಈ ಹಬ್ಬವನ್ನು ಪ್ರತಿ ವರ್ಷ ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ದ್ವಾದಶಿ ತಿಥಿಯಂದು ಆಚರಿಸಲಾಗುತ್ತದೆ. ಇದನ್ನು ದೇವೋತ್ತನಿ ಏಕಾದಶಿಯ ನಂತರದ ದಿನ ಆಚರಿಸಲಾಗುತ್ತದೆ. ತುಳಸಿ ಪೂಜಿಸುವ ಪ್ರತಿಯೊಬ್ಬರೂ ಇದನ್ನು ಆಚರಿಸುತ್ತಾರೆ. ಹಾಗೆ ಆಚರಿಸುವುದರಿಂದ ಬಹಳ ಲಾಭವಿದೆ ಎಂದು ಹೇಳಲಾಗಿದೆ. ಅದರಲ್ಲೂ ಈ ದಿನದಿಂದಲೇ ತುಳಸಿ ಪೂಜೆಯನ್ನಾಗಿ ಆಚರಿಸಿಕೊಂಡು ಬರಲಾಗಿದೆ. ಮುಂದಿನ ಷಷ್ಠಿ ದೀಪೋತ್ಸವದವರೆಗೂ ಇನ್ನೂ ಮುಂದುವರಿಯಲಿದೆ. ಈ ತುಳಸಿ ವಿವಾಹವನ್ನು ನವೆಂಬರ್ 2ರಂದು ಆಚರಿಸಲಾಗುತ್ತದೆ. ಈ ದಿನದಂದು ಭಗವಾನ್ ವಿಷ್ಣುವು ತನ್ನ ಸುದೀರ್ಘ 4 ತಿಂಗಳ ಯೋಗ ನಿದ್ರೆಯಿಂದ ಎಚ್ಚರಗೊಂಡ ಎಂದು ಹೇಳಲಾಗಿದೆ. ಈ ದಿನದ ಬಳಿಕ ವಿಷ್ಣು ಶುಭ ಘಟನೆಗಳಿಗೆ ಕಾರಣನಾದನು ಎಂದು ಕೂಡ ಪುರಾಣಗಳು ಹೇಳುತ್ತವೆ. ಹೀಗಾಗಿ ತುಳಸಿ ಪೂಜೆಯನ್ನು ಬಹಳಷ್ಟು ಮಂದಿ ಆಚರಿಸುತ್ತಾರೆ. ದೃಕ್ ಪಂಚಾಂಗದ ಪ್ರಕಾರ ಕಾರ್ತಿಕ ಶುಕ್ಲ ದ್ವಾದಶಿ ನವೆಂಬರ್ 2ರಂದು ಬೆಳಗ್ಗೆ 7:31 ಪ್ರಾರಂಭವಾಗಿ ನವೆಂಬರ್ 3ರಂದು ಬೆಳಗ್ಗೆ 5:07 ಕೊನೆಗೊಳ್ಳುತ್ತದೆ. ಆದ್ದರಿಂದ ಈ ವರ್ಷ ತುಳಸಿ ವಿವಾಹವನ್ನು ನವೆಂಬರ್ 2ರ ಭಾನುವಾರರಂದು ಆಚರಿಸಲಾಗುತ್ತದೆ. ಪೌರಾಣಿಕ ನಂಬಿಕೆಯ ಪ್ರಕಾರ ಈ ದಿನವೇ ತುಳಸಿಯು ದೇವೋತ್ಥಾನ ಏಕಾದಶಿಯಂದು ಸಾಲಿಗ್ರಾಮವನ್ನು ಮದುವೆಯಾಗುತ್ತಾಳೆ ಎಂದು ಸಹ ಹೇಳಲಾಗುತ್ತದೆ. ತುಳಸಿ ವಿವಾಹದ ಸಾರವು ತುಳಸಿ ದೇವಿ ಮತ್ತು ಸಾಲಿಗ್ರಾಮದ ದೈವಿಕ ಮಿಲನದ ಆಚರಣೆಯಾಗಿದೆ. ಮಂಟಪವನ್ನು ಅಲಂಕರಿಸುವುದು, ವಧುವನ್ನು ದಾನ ಮಾಡುವುದು ಮತ್ತು 7 ವ್ರತಗಳನ್ನು ತೆಗೆದುಕೊಳ್ಳುವುದು ಮುಂತಾದ ಸಾಂಪ್ರದಾಯಿಕ ವಿವಾಹ ಆಚರಣೆಗಳನ್ನು ನೈಜ ವಿವಾಹದಂತೆ ಪೂರ್ಣ ಆಚರಣೆಗಳೊಂದಿಗೆ ನಡೆಸಲಾಗುತ್ತದೆ. ದೇವೋತ್ಥಾನಿ ಏಕಾದಶಿ ನಂತರ ವಿಷ್ಣು ಯೋಗ ನಿದ್ರೆಯಿಂದ ಎಚ್ಚರವಾದಾಗ ಮದುವೆಗಳು ಮತ್ತು ಗೃಹ ಪ್ರವೇಶ ಸಮಾರಂಭಗಳಂತಹ ಎಲ್ಲ ಶುಭ ಸಮಾರಂಭಗಳು ಪ್ರಾರಂಭವಾಗುತ್ತವೆ ಎಂದು ಪರಿಗಣಿಸಲಾಗುತ್ತದೆ. ತುಳಸಿ ವಿವಾಹವು ಈ ಶುಭ ಸಮಾರಂಭಗಳ ಆರಂಭವನ್ನು ಸೂಚಿಸುತ್ತದೆ. ಈ ಸಮಯದಲ್ಲಿ ದೀಪಾವಳಿ ಬರುವುದು, ದೀಪಾವಳಿಯಲ್ಲಿ ತುಳಸಿ ಪೂಜೆಯ ಹಾಗೆ ಗೋಪೂಜೆಗಳು, ಶುಭ ಕಾರ್ಯಗಳು ಆರಂಭವಾಗಲಿವೆ. ತುಳಸಿ ಪೂಜೆ ಹಾಗೂ ವಿವಾಹವನ್ನು ನಿರ್ವಹಿಸುವ ಕುಟುಂಬವು ಸಂತೋಷ, ಸಮೃದ್ಧಿ ಮತ್ತು ಅದೃಷ್ಟವನ್ನು ನೀಡುತ್ತದೆ ಎಂದು ನಂಬಲಾಗಿದೆ. ಈ ಉಪವಾಸವನ್ನು ಆಚರಿಸುವುದು ಮನೆಯ ಸಂಪೂರ್ಣ ಯೋಗಕ್ಷೇಮಕ್ಕೆ ಕಾರಣವಾಗಲಿದೆ ಎಂದು ನಂಬಲಾಗಿದೆ. ಹಾಗೆ ಪಾಪ ಕರ್ಮಗಳು, ನಿಮಗೆ ತಿಳಿಯದೆಯೇ ಮಾಡಲಾದ ಕರ್ಮಗಳು ಕೂಡ ಇದರಿಂದ ಸಮಾಪ್ತಿಯಾಗಲಿದೆ. ಮೋಕ್ಷ ಸಾಧನೆಗೆ, ಮನಸ್ಸಿನ ಶಾಂತಿಗೆ ಇದು ಕಾರಣವಾಗಲಿದೆ ಎಂದು ನಂಬಲಾಗಿದೆ. ಸಂಧ್ಯಾಕಾಲವನ್ನು ಸಾಲಿಗ್ರಾಮ ಮತ್ತು ತುಳಸಿ ವಿವಾಹಕ್ಕೆ ಉತ್ತಮ ಸಮಯವೆಂದು ಪರಿಗಣಿಸಲಾಗುತ್ತದೆ. ಸೂರ್ಯಾಸ್ತ ಮತ್ತು ಚಂದ್ರೋದಯವಾಗುವ ಸಮಯದಲ್ಲಿ ಈ ಆಚರಣೆ ಮಾಡಲಾಗುತ್ತದೆ. ಈ ಸಮಯ ಸಂಜೆ 5ರಿಂದ 7ರವರೆಗೆ ಇರಲಿದೆ. ಹಾಗೆ ತುಳಸಿ ಗಿಡವನ್ನು ಹೊಸದಾಗಿ ನೆಟ್ಟು ಕೂಡ ಈ ಆಚರಣೆ ಮಾಡಲಾಗುತ್ತದೆ. ಇದರಿಂದ ವಿಷ್ಣುವಿನ ಆಶೀರ್ವಾದ ಸಿಗಲಿದೆ ಎಂದು ಹೇಳಲಾಗಿದೆ. ನೋಡಿದ್ರಲ್ಲ, ತುಳಸಿ ಹಬ್ಬ ಅಥವಾ ತುಳಸಿ ವಿವಾಹ ಯಾವಾಗ ಬಂದಿದೆ, ಯಾವ ಸಮಯದಲ್ಲಿ ಮಾಡಬೇಕು, ಹಾಗೆ ಮಾಡೋದ್ರಿಂದ ಏನೆಲ್ಲ ಲಾಭಗಳು ಸಿಗುತ್ತದೆ ಅಂತ. ನೀವು ಸಹ ಖಂಡಿತವಾಗ್ಲೂ ತುಳಸಿ ಹಬ್ಬನ ಆಚರಿಸಿ ಅಂತ ಹೇಳ್ತಾ ಇನ್ನೊಂದು ಹೊಸ ವಿಡಿಯೋದಲ್ಲಿ ನಿಮ್ಮೊಂದಿಗಿರ್ತೀನಿ. ಅಲ್ಲಿವರೆಗೂ ನಮ್ಮ ನಂದಿ ವ್ಲಾಗ್ಸ್ನ ವೀಕ್ಷಿಸ್ತಾ ಇರಿ. ವೀಕ್ಷಿಸಿದವರೆಲ್ಲರಿಗೂ ಧನ್ಯವಾದಗಳು.